ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ.
ಜೀವಂತವಾಗಿ ಒಂದು ಹಸು ಮೇಲೆ ಬೆಂಕಿ ಹಾಕಿದ್ರೆ ಅವ್ರು ಪ್ರಶ್ನೆ ಮಾಡಿದ್ದಲ್ಲ, ನನಗೂ ಆವೇಶ ಆಯ್ತು, ಹೊಡಿಬೇಕು ಅವ್ರಿಗೆ ಅನ್ನುವಷ್ಟು ಸಿಟ್ಟಿತ್ತು. ಏನ್ ಮಾಡ್ತಾ ಇದೀಯಾ ಅಂತ ಕೇಳಿದ್ರೆ ನಿಂದೇನು ಅಂತ ವಾಪಸ್ ಬರ್ತಾನ ಅವನು. ನಾವು ಗಲಾಟೆ ಮಾಡಿದ್ದು ಹೌದು, ತಳ್ಳಾಡಿದ್ದಾರೆ ಹುಡುಗರು, ಜಾಸ್ತಿ ಜನ ಸೇರ್ಕೊಂಡ್ರು ಅವರು. ನಾವು ಕೇಳಿದ್ವಿ, ಬೆಂಕಿ ಯಾಕೆ ಹಾಕಿದೆ, ನಿನಗೆ ಅದರಿಂದ ಏನ್ ತೊಂದರೆ ಆಯ್ತು?
ದಂಡನೆಯಿಲ್ಲವೇ ಚಿವುಟಿದ ಕೈಯಿಗೆ.
ಇಬ್ಬರ ಮೇಲೆ ಕಂಪ್ಲೇಂಟ್ ಮಾಡ್ಬಿಟ್ರು. ಅವ್ರು ಯಾರೋ ಹೆಸರು ಗೊತ್ತು ಅಂತ ಎರಡು ಜನ ಕಂಪ್ಲೇಂಟ್ ಮಾಡಿದ್ರು. ಯಾಕೆ ಅವರು ಸಂಘಟನೆಯಲ್ಲಿ ಮುಂದೆ ಓಡಾಡ್ತಾರೆ ಅಂತೇಳಿ ಅವರನ್ನ ಟಾರ್ಗೆಟ್ ಮಾಡಿ ಕಂಪ್ಲೇಂಟಾ?
ಕನಿಕರವಿಲ್ಲದ ಕಟುಕರ ದಾಳಿಗೆ.
ಕಾಫಿನಾಡು ಚಿಕ್ಕಮಗಳೂರಲ್ಲಿ ಪೈಶಾಚಿಕ ಕೃತ್ಯ ನಡೆದಿದೆ. ಹಸುವಿಗೆ ಬೆಂಕಿ ಹಾಕಿ ಅಟ್ಟಹಾಸ ಮೆರೆದಿದ್ದಾರೆ ದುರುಳರು. ಹಸುವಿನ ಮೇಲೆ ಸೆಂಟು ಹೊಡೆದು ಬೆಂಕಿ ಹಾಕಿ ಕ್ರೌರ್ಯ. ಮೂಕ ಪ್ರಾಣಿ ಚಡಪಡಿಸುತ್ತಿದ್ದಾಗ ನಗೆ ಬೀರಿ ಕೇಕೆ ಹಾಕಿದ ನೀಚರು. ಇಬ್ಬರೂ ಮುಸ್ಲಿಂ ಯುವಕರಿಂದ ಪಾಪ ಕೃತ್ಯ. Chikkamagaluru ನಗರದ ವಿಜಯಪುರದಲ್ಲಿ ದಾರುಣ ಘಟನೆ. ಬಸವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಕಾಫಿನಾಡಿನಲ್ಲಿ ಅತ್ಯಂತ ಹೇಯ ಕೃತ್ಯವೊಂದು ನಡೆದಿದೆ. ಪಾಪಿಗಳು ಹಸುವಿಗೆ ಬೆಂಕಿ ಹಾಕಿ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಹಸುವಿಗೆ ಆರಂಭದಲ್ಲಿ ಸೆಂಟ್ ಸ್ಪ್ರೇ ಮಾಡಿ ಬಳಿಕ ಬೆಂಕಿ ಹಚ್ಚಿದ್ದಾರೆ. ಅಷ್ಟೇ ಅಲ್ಲ, ಆ ಮೂಕ ಪ್ರಾಣಿ ನೋವಿನಿಂದ ಒದ್ದಾಡ್ತಾ ಇದ್ದಾಗ ಅಲ್ಲೇ ಕೇಕೆ ಹಾಕಿ ನಕ್ಕಿದ್ದಾರೆ ಈ ಪಾಪಿಗಳು. ಇಬ್ಬರು ಮುಸ್ಲಿಂ ಯುವಕರು ಈ ಒಂದು ಪಾಪ ಕೃತ್ಯವನ್ನ ಎಸಗಿದ್ದಾರೆ. Chikkamagaluru ನಗರದ ವಿಜಯಪುರದಲ್ಲಿ ಈ ಘಟನೆ ನಡೆದಿದೆ. ಬಸವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಂತಹ ನೀಚ ಮನಸ್ಥಿತಿ ಇರಬಹುದು ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ಆ ಪ್ರಾಣಿ ಅಷ್ಟು ನೋವಿನಿಂದ ಒದ್ದಾಡ್ತಾ ಇರ್ಬೇಕಾದ್ರೆ ಅದನ್ನ ನೋಡಿ ಕೇಕೆ ಹಾಕಿ ನಗ್ತಾರೆ ಅಂದ್ರೆ ಅವರ ಮನಸ್ಥಿತಿ ಹೇಗಿರಬಹುದು, ಎಂಥ ವಾತಾವರಣ ಇರಬಹುದು ಅಲ್ಲಿ ಅನ್ನೋದನ್ನ ನೀವೇ ಊಹೆ ಮಾಡ್ಕೊಳ್ಳಿ. ನಾಗರಿಕ ಸಮಾಜವೇ ತಲೆ ತಗ್ಗಿಸುವ ಕೃತ್ಯಕ್ಕೆ ಖಂಡನೆ. ಸ್ಥಳಕ್ಕೆ ಹೋಗಿ ಪ್ರಶ್ನೆ ಮಾಡಿದ ಹಿಂದೂ ಕಾರ್ಯಕರ್ತರು. ಮೂಕ ಪ್ರಾಣಿ ಮೇಲಿನ ಹಿಂಸೆಯನ್ನ ಪ್ರಶ್ನಿಸಿದ ಕಾರ್ಯಕರ್ತರು. ಸಂತೋಷ್ ಕೋಟ್ಯಾನ್ ಶ್ಯಾಮ್ರಿಂದ ಪ್ರಶ್ನೆ. ಪ್ರಶ್ನೆ ಮಾಡಿದ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ದಾಖಲು. ಪಾಪಕೃತ್ಯ ಎಸಗಿದ ಯುವಕನ ತಾಯಿಯಿಂದ ಎಫ್ಐಆರ್. ಕಣ್ಣೆದುರು ನಡೆದ ಅನ್ಯಾಯವನ್ನ ಕೇಳೋದೇ ತಪ್ಪು. ಮೂಕ ಪ್ರಾಣಿ ಮೇಲೆ ಆದ ಕ್ರೌರ್ಯವನ್ನ ಪ್ರಶ್ನಿಸೋದೇ ತಪ್ಪು. ಹಿಂದೂ ಕಾರ್ಯಕರ್ತರ ಮೇಲಿನ ಕೇಸನ್ನ ಪ್ರಶ್ನಿಸಿದ ಪ್ರತ್ಯಕ್ಷದರ್ಶಿ. PUBLIC IMPACT ಮುಂದೆ ಕೃತ್ಯ ಬಿಚ್ಚಿಟ್ಟ ಪ್ರತ್ಯಕ್ಷದರ್ಶಿ ಉಮೇಶ್.
ಇಂಥ ಪಾಪ ಕೃತ್ಯವನ್ನ ಎಸಗಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಇನ್ನು ಹಿಂದೂ ಕಾರ್ಯಕರ್ತರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಕೃತ್ಯ ಇದು. ಇದಕ್ಕೆ ವ್ಯಾಪಕ ಖಂಡನೆ ವ್ಯಕ್ತವಾಗ್ತಾ ಇದೆ. ಇನ್ನು ಘಟನೆಯ ಬಗ್ಗೆ ಗೊತ್ತಾಗ್ತಾ ಇದ್ದಂತೆ ಹಿಂದೂ ಕಾರ್ಯಕರ್ತರು ಸ್ಥಳಕ್ಕೆ ಹೋಗಿ ನೀವು ಮಾಡಿದ್ದು ಸರಿನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಯಾಕೆ ಈ ರೀತಿ ಮಾಡಿದ್ದೀರಾ, ಆ ಮೂಕ ಪ್ರಾಣಿ ನಿಮ್ಗೇನ್ ಮಾಡಿತ್ತು, ಯಾಕೆ ಈ ರೀತಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದೀರಿ ಅಂತ ಹಿಂದೂ ಕಾರ್ಯಕರ್ತರು ಪ್ರಶ್ನೆ ಮಾಡಿದ್ದಾರೆ. ಸಂತೋಷ್ ಕೋಟ್ಯಾನ್ ಹಾಗೆ ಶ್ಯಾಮ್ ಅನ್ನೋರು ಆ ಯುವಕರನ್ನ ಪ್ರಶ್ನೆ ಮಾಡಿದ್ದಾರೆ. ಇದೀಗ ಪ್ರಶ್ನೆ ಮಾಡಿದ ಹಿಂದೂ ಕಾರ್ಯಕರ್ತರ ಮೇಲೆಯೇ ಕೇಸ್ ದಾಖಲಾಗಿದೆ. ಪಾಪಕೃತ್ಯ ಎಸಗಿದಂತಹ ಯುವಕನೊಬ್ಬನ ತಾಯಿ ಈ ಎಫ್ಐಆರ್ ದಾಖಲಿಸಿದ್ದಾರೆ. ಕಣ್ಣೆದುರೇ ನಡೆದ ಅನ್ಯಾಯವನ್ನ ಹಾಗಾದ್ರೆ ಕೇಳೋದೇ ತಪ್ಪ? ಏನ್ ಮಾಡಿದ್ರು ಸರಿಯಾ? ಏನ್ ಮಾಡಿದ್ರು ಪ್ರಶ್ನೆ ಮಾಡೋ ಹಾಗೆ ಇಲ್ವಾ? ಮೂಕ ಪ್ರಾಣಿ ಅಂದ ಮಾತ್ರಕ್ಕೆ ಅದ್ರ ಮೇಲೆ ಯಾವ ರೀತಿ ದೌರ್ಜನ್ಯ ನಡೆದ್ರು ಯಾರೂ ಕೂಡ ಪ್ರಶ್ನೆ ಮಾಡಬಾರ್ದ? ಹಿಂದೂ ಕಾರ್ಯಕರ್ತರ ಮೇಲಿನ ಕೇಸನ್ನ ಪ್ರಶ್ನೆ ಮಾಡಿದ್ದಾರೆ ಪ್ರತ್ಯಕ್ಷದರ್ಶಿ ಉಮೇಶ್ ಅನ್ನೋರು. ಆ ಘಟನೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಹಂಚ್ಕೊಂಡಿದ್ದಾರೆ. ಬನ್ನಿ, ಅವ್ರು ಏನ್ ಹೇಳಿದ್ದಾರೆ ನೋಡೋಣ.
ಸಂಜೆ ಒಂದು 5 ಗಂಟೆ ಇರ್ಬೋದು. ಆವಾಗ ನಾವೊಂದು 4-5 ಜನ ಹುಡುಗರು ವಿಜಯಪುರ ಮೈನ್ ರೋಡ್ನಲ್ಲಿ ನಿಂತ್ಕೊಂಡಿದ್ವಿ ಸಂಜೆ. ಆವಾಗ 2 ಜನ ಮುಸ್ಲಿಂ ಹುಡುಗರು ದಾರಿ ಮೇಲೆ ಹೋಗ್ತಾ ಇದ್ದಂಥ ಹಸು ಮೇಲೆ ಈ ಸೆಂಟ್ ಸ್ಪ್ರೇ ಬಾಟ್ಲಿ ಹಿಡ್ಕೊಂಡು ಬೆಂಕಿ ಹತ್ತಿಸ್ಕೊಂಡು ಅವನ್ನ ಸುಡ್ತಾಯಿದ್ರು. ಅದೇನು ಒಂದು ಸರಿ ಎರಡು ಸರಿ ಅಲ್ಲ, ತುಂಬ ಸರಿ ಆ ರೋಡ್ನಲ್ಲಿ ನಾವು ಕಣ್ಣಲ್ಲಿ ನೋಡಿ ನಾವೇ ಕೂಗಿದ್ವಿ ಅವ್ರಿಗೆ. ಕೂಗಿದ್ರು ಮಾತಾಡಿಲ್ಲ. ನಾವೇ ಮತ್ತೆ ನಾನೇ ಮುಂದೆ ಓಡಿ ಹೋಗ್ಬಿಟ್ಟು ಏನು ಮಾಡ್ತಿದ್ಯಾ ಅಂದರೆ ನನಗೆ ಕೇಳ್ತಾನೆ, ಏನೋ ನಿಂದು ಅಂತ ಕೇಳ್ಕೊಂಡು ವಾಪಸ್ ಬಂದ. ಅಷ್ಟೊತ್ತಿಗೆ ಅವ್ನ ಬಾಟ್ಲಿ ಕೈನಲ್ಲೇ ಇತ್ತು, ಎಲ್ಲ ಆಯಿತು. ಆಮೇಲೆ ನಾನೇ ಹಿಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ಪೊಲೀಸ್ನವ್ರು ಇದ್ದರು ಅಲ್ಲಿ, ಬೀಟ್ ಪೊಲೀಸ್ ಅವರೇನೋ ರೋಡ್ನಲ್ಲಿ ಏನೋ ಕೆಲಸ ಅವ್ರದ್ದೇನಿತ್ತು, ಅವ್ರ ಹತ್ರ ನಿಲ್ಲಿಸ್ಕೊಂಡು ನಾವು ಅವ್ರಿಗೆ ಜೋರು ಮಾಡಿ ಪ್ರಶ್ನೆ ಮಾಡಿ ಪೊಲೀಸ್ನವರಿಗೆ ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ.
ಪೊಲೀಸ್ನವರು ನೋಡಿದ್ರು.
ಪೊಲೀಸ್ನವರು ನೋಡಿದ್ದಾರೆ ಅಂದರೆ ಬೆಂಕಿ ಹಾಕಿದ್ದು ನೋಡಿಲ್ಲ. ಏನಾಯಿತು ಏನಾಯಿತು ಅಂದರೆ ಅವನು ಬಂದು ಕೇಳ್ದ. ಇನ್ನೊಬ್ಬ ಹುಡುಗ ಜೊತೆಲಿ 2 ಜನ ಇವರು ಹುಡುಗರು, ಒಬ್ಬನ್ನ ನಾವು ಪೊಲೀಸಿಗೆ ಕೊಟ್ಟಿದ್ವಿ, ಇನ್ನೊಬ್ಬನ್ನ ಕೇಸಿಗೆ ಸೇರಿಸಿದಾರೋ ಇಲ್ಲೋ ಗೊತ್ತಿಲ್ಲ, ಅದು ಪೊಲೀಸ್ನವ್ರಿಗೆ ಬಿಟ್ಟಿದ್ದು ವಿಚಾರ. ಇಬ್ಬರದ್ದು ವಿಚಾರ ಹೇಳಿದ್ವಿ. ಒಬ್ಬನ್ನ ನಾವು ಅವ್ರ ಜೀಪಿಗೆ ಕೂರಿಸಿದ್ವಿ ಕರ್ಕೊಂಬಂದು ನಾವೇನೆ. ಅವ್ರ ಜೊತೆಯಲ್ಲಿ ಆ ಸೆಂಟ್ ಬಾಟ್ಲು ಅದೆಲ್ಲ ಇತ್ತು ಇಟ್ಕೊಂಡಿದ್ದು, ಅದನ್ನೆಲ್ಲ ಪ್ರಕೂರ್ ಮಾಡ್ಕೊಂಡಿದ್ದಾರೆ. ಆ ನಂತರ ಇವರು ಪೊಲೀಸ್ ಸ್ಟೇಷನ್ನಿಗೆ ಕರ್ಕೊಂಡೋದ್ರು. ಕರ್ಕೊಂಡು ಹೋದ ಮೇಲೆ ಅವನು ಯಾರು ವಿಕೃತಿ ಮಾಡಿದ್ದಾನೆ, ಈ ದನಗಳ ಮೇಲೆ ಬೆಂಕಿ ಹಾಕೋದು ಸುಡೋದು ಇದೆಲ್ಲ ಏನು ಮಾಡಿದ್ದಾನೆ ಈ ಕೆಲಸನ, ಅವನ ತಾಯಿ ಬಂದು ಕಂಪ್ಲೇಂಟ್ ಕೊಟ್ಟರೆ ನಮ್ಮ ಜೊತೆಯಲ್ಲಿ ಇದ್ದಂಥವ್ರು 2 ಜನದ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಮೇಲೆ ಪೊಲೀಸ್ನವ್ರು ಕೇಸ್ ಹಾಕ್ತಾರೆ ಅವ್ರ ಮೇಲೆ. ಸತ್ಯಾಸತ್ಯತೆ ಪೊಲೀಸ್ನವರು ಸ್ವಲ್ಪ ಅದನ್ನು ಯೋಚನೆ ಮಾಡಬೇಕು, ಎನ್ಕ್ವೈರಿ ಮಾಡಬೇಕು. ಬಟ್ ಇವರಿಗೆ ಇವತ್ತು ದನದ ಮೇಲೆ ಸ್ವಲ್ಪ ಬೆಂಕಿ ಹಾಕಿದ್ದಾರೆ, ನಾವು ನೋಡಿದ್ವಿ ಆಯಿತು, ನಾಳೆ ಇದನ್ನು ಜಾಸ್ತಿ ಮಾಡಲ್ಲ ಅಂತ ಏನಿದೆ? ನಮ್ಮ ಕಣ್ಣೆದುರುಗಡೆ ಹಗಲು ವಿಜಯಪುರ ಮೇನ್ ರೋಡ್ನಲ್ಲಿ ನಡೀತಾ ಇದೆ.
ಏನು ಅದೇನು ವಿಕೃತ ಆನಂದ ಪಡ್ಕೊಳ್ಳೋದು, ಅದಕ್ಕೆ ನೋವು ಕೊಟ್ಕೊಂಡು ಕ್ರೌರ್ಯ ತೋರಿ.
ಅದು ಇಲ್ಲಿ ಒಂದೇ ಅಲ್ಲ, ಇದನ್ನು ನಾವು ಇವತ್ತಲ್ಲ, ನಾನು ಹೆಚ್ಚು ಕಮ್ಮಿ 25 ವರ್ಷದಿಂದ ನೋಡ್ಕೊಂಬಂದಿದ್ದೀನಿ. ಆಮೇಲೆ ಒಂದೊಂದು ದನಗಳಿಗೆ ಹೋಗ್ತಾ ಇದ್ದರೆ ನಮ್ಮ ತರಗಿನಪೇಟೆ ಏರಿಯಾದಲ್ಲಿ ದನಗಳನ್ನ ಕಡಿಯೋದು, ಕಾಲು ಕಡಿಯೋದು, ಆಮೇಲೆ ಹೋಗ್ತಾ ಚಾಕು ಇಟ್ಕೊಂಡು ಅದನ್ನು ಹೊಟ್ಟೆನ ಹಿಂಗೆ ಚಾಕನ್ನ ಕುಯ್ಕೊಂಡು ಹೋಗೋದು ಹೀಗೆ.
ಇದನ್ನು ನಾವು ನೋಡಿದ್ವಿ, ನಾವು ಬೇಕಾದಷ್ಟು ಜನಕ್ಕೆ ನಾವು ಗಲಾಟೆ ಮಾಡಿದ್ವಿ, ಹೊಡೆದಿದ್ವಿ, ಓಡೋಗಿದ್ದಾರೆ, ಇದೆಲ್ಲ ಆಗೋಗಿದೆ. 25 ವರ್ಷದಿಂದ ನಾನು ನೋಡಿದ್ದೀನಿ, ನಾನು ಏರಿಯಾದಲ್ಲೇ ಇದ್ದೀನಿ, ಇಲ್ಲೇ ಹುಟ್ಟಿ ಬೆಳೆದವನು. ಬಟ್ ಪೊಲೀಸ್ನವರಿಗೂ ನಾವು ಮೊದಲು ಕಂಪ್ಲೇಂಟು ಮಾಡಿದ್ವಿ ಈ ವಿಚಾರದಲ್ಲಿ, ಹೀಗೆಲ್ಲ ನಡೀತಾ ಇದೆ ಅಂತ. ಗಾಂಜಾ ಅವ್ರದ್ದು ಡೋಪ್ ಎಲ್ಲ ಹೊಡ್ಕೊಂಡು ಯಾರು ಯಾರ ಮಾತನ್ನು ಕೇಳೋ ಸ್ಥಿತಿಯಲ್ಲಿ ಇರಲ್ಲ. ಅದಕ್ಕಿಂತ ವಿಪರ್ಯಾಸ ಅಂತ ಹೇಳಿದ್ರೆ, ನಾವು ಈ ಹುಡುಗರಿಗೆ ಈ ರೀತಿ ಏನೋ ಆಯಿತು ಅಂತ ಗಲಾಟೆ ಮಾಡೋದು, ಹಿಡಿಯೋದು ಪೊಲೀಸ್ನವ್ರಿಗೆ ಕೊಟ್ಟರೆ ಅವ್ರ ತಂದೆ ತಾಯಿಗಳು ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಗುಂಪು ಕಟ್ಕೊಂಬಂದು ಸಪೋರ್ಟ್ ಮಾಡ್ತಾರೆ.
ಈಗ ನಿನ್ನೆ ಅದೇ ರೀತಿ ಆಗಿದೆ.
ನೆನ್ನೆ ಸೇಮ್ ಇನ್ಸಿಡೆಂಟ್, ಗಲಾಟೆ ಮಾಡ್ತೀವಿ, ಜೋರು ಮಾಡ್ತೀವಿ ಅಂತಲೇ ಕೂಗಾಡಿಕೊಂಡು ಎಲ್ಲ ಮಾಡಿಕೊಂಡ್ರು. ಪೊಲೀಸ್ನವರಿದ್ದರು, ಏನು ಗಲಾಟೆ ಆಗಲಿಲ್ಲ. ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ, ಅದೇನು ಮಾಡ್ತೀರಿ ಮಾಡಿ ಅಂತ.
ಯಾರ ಮೇಲೆ ಕೇಸ್ ಮಾಡಿದ್ದಾರೆ?
ಈಗ ಸಂತೋಷ್ ಮತ್ತು ಶ್ಯಾಮ್ I think 2 ಜನ ಹುಡುಗರ ಮೇಲೆ ಪ್ರಶ್ನೆ ಮಾಡಿದ್ರು, ಬಂದು ಗಲಾಟೆ.
ಪ್ರಶ್ನೆ ಮಾಡಿದ್ರು ಅಂತೇಳಿ
ಇವತ್ತು ಜೀವಂತವಾಗಿ ಒಂದು ಹಸು ಮೇಲೆ ಬೆಂಕಿ ಹಾಕಿದ್ರೆ ಅವ್ರು ಪ್ರಶ್ನೆ ಮಾಡಿದ್ದಲ್ಲ, ನನಗೂ ಆವೇಶ ಆಯಿತು, ಹೊಡಿಬೇಕು ಅವ್ರಿಗೆ ಅನ್ನುವಷ್ಟು ಸಿಟ್ಟಿತ್ತು. ಬಟ್ ಯಾಕೆ ಗಲಾಟೆ? ತುಂಬ ಜನ ಇದ್ದರು, ಅದು ಒಂದೊಂದು ತಿರುಗಿ ಇನ್ನೊಂದೇನೋ ಆಗುತ್ತೆ, ನಾಳೆ ಅದೊಂದು ಸಮಾಜದಲ್ಲಿ ಅದು ಬೇರೆ ಒಂದು ವಿಚಾರಕ್ಕೆ ಬರುತ್ತೆ, ಅದು ಗೊತ್ತಿತ್ತು. ನಾವು ಗಲಾಟೆ ಮಾಡಿದ್ದು ಹೌದು, ಗಲಾಟೆ ಅಂದರೆ ಜೋರು ಮಾಡಿದ್ವಿ, ತಳ್ಳಾಡಿದ್ದಾರೆ ಹುಡುಗರು, ಜಾಸ್ತಿ ಜನ ಸೇರಿಕೊಂಡ್ರು ಅವರು.
ಯಾಕೆ ಹಿಂಸೆ ಯಾಕೆ ಮಾಡ್ತಿದ್ರು?
ನಾವೆಷ್ಟು ಜನ ಇದ್ವಿ, ನಾವು ಯಾಕೆ ನಾವು ಕೇಳಿದ್ವಿ, ಬೆಂಕಿ ಯಾಕೆ ಹಾಕಿದೆ, ನಿನಗೆ ಅದರಿಂದ ಏನು ತೊಂದರೆ ಆಯಿತು, ಆಯಿತು ಒದಿತೋ ಅಥವಾ ಇನ್ನೊಂದು ಏನಾಯಿತು, ನಿಮ್ಮ ಮನೆದೇನಾದ್ರು ನಷ್ಟ ಮಾಡ್ತೋ, ಏನಾಗಿದೆ ಅಂತ ಬೇಕಲ್ಲ. ಆದರೂ ಆ ಕೆಲಸ ಮಾಡಲ್ವಲ್ಲ. ಇಷ್ಟೊಂದು ವಿಕೃತವಾದಂಥ ಮನಸ್ಥಿತಿ ಈ ಮುಸ್ಲಿಂ ಹುಡುಗರಿಗೆ ಯಾಕೆ?
ಇದು public impact, ಜನಶಕ್ತಿಯೇ ನಿರ್ಣಾಯಕ.